ಜಗತ್ತು ಮೊದಲ ಆಗಮನ ಪೋರ್ಚುಗೀಸರು 1498 ವಾಸ್ಕೋ ಡಿ ಗಾಮಾ ಕಾಲಿಕಟ್ ಬಂದರು. ಭಾರತಕ್ಕೆ ಬಂದ ಮೊದಲ ಯುರೋಪಿಯನರು ಪೋರ್ಚುಗೀಸರು. ಪ್ರಮುಖ ವರ್ತಕ ಕೇಂದ್ರ ಗೋವಾ 1510ರಲ್ಲಿ ವಶಪಡಿಸಿಕೊಂಡರು. ಅಲ್ಪಸಂಖ್ಯಾತರ ಮೇಲೆ ಬಲಾತ್ಕಾರ ಮತ್ತು ಕ್ರೈಸ್ತ ಮತಪ್ರಚಾರ ಇದೆ. Blue water policy. Blue water policy ಸಮುದ್ರದ ಮೇಲೆ ಪ್ರಭುತ್ವ ಹೊಂದುವ ಪೋರ್ಚುಗೀಸರ ರಾಜಕೀಯ ನೀತಿ. ನೆದರ್ಲ್ಯಾಂಡ್ಸ್ ಡಚ್ ನೆದರ್ಲ್ಯಾಂಡ್ 1602 Dutch East India company ಸ್ಥಾಪನೆ. ಪ್ರಮುಖ ವ್ಯಾಪಾರ ಕೇಂದ್ರಗಳು ಪುಲಿಕಾಟ್, ನಾಗಪಟ್ಟಣಂ, ಸುರತ್. ಡಚ್ರು ವಾಣಿಜ್ಯದಲ್ಲೇ ಸೀಮಿತ, ರಾಜಕೀಯ ಉದ್ದೇಶಗಳಿಲ್ಲ. ಯುನೈಟೆಡ್ ಕಿಂಗ್ಡಮ್ ಬ್ರಿಟಿಷರು English 1600 British East India company ಸ್ಥಾಪನೆ, ರಾಣಿ ಎಲಿಜಬೆತ್ ಅನುಮತಿ ನೀಡಿದೆ. 1613 ಸುರತ್ನಲ್ಲಿ ಮೊದಲ ಫ್ಯಾಕ್ಟರಿ ಸ್ಥಾಪಿಸಿದರು. ಪ್ರಮುಖ ಕೇಂದ್ರಗಳು Madras, Chennai, Fort Saint George Bombay, Mumbai port. ವ್ಯಾಪಾರ ಕೇಂದ್ರ Calcutta, Kolkata, Fort William, France French, ಫ್ರಾನ್ಸುಸಿ 1664 French East India company ಸ್ಥಾಪನೆ. ಪ್ರಮುಖ ವ್ಯಾಪಾರ ಕೇಂದ್ರಗಳು ಚಂದನನಗರ, ಕಾರೈಕಲ್, ಮಾಯಾಪುರ, ಮಾಚಿಲಿಪಟ್ನಂ. ಪಾಂಡಿಚೇರಿ. ಪಾಂಡಿಚೇರಿ ಫ್ರೆಂಚ್ನ ಪ್ರಮುಖ ಆಡಳಿತ ಕೇಂದ್ರ. ಡುಪ್ಲೆಕ್ಸ್ ಪ್ರಮುಖ ಫ್ರೆಂಚ್ ನಾಯಕರಲ್ಲಿ ಒಬ್ಬ. ಕ್ರಾಸ್ ಮಾಡಿದ ಕತ್ತಿಗಳು ಕಾರ್ನಾಟಿಕ್ ಯುದ್ಧಗಳು. ಕರ್ನಾಟಿಕ್ ಯುದ್ಧಗಳು. ಯುದ್ಧ ವರ್ಷಗಳ ಭಾಗಗಳ ಫಲಿತಾಂಶ ಮೊದಲ ಕಾರ್ನಾಟಿಕ್ ಯುದ್ಧ 1746 ರಿಂದ 1748 ಫ್ರೆಂಚ್ ವರ್ಸಸ್ ಬ್ರಿಟಿಷ್. ಬ್ರಿಟಿಷ್ ತಾತ್ಕಾಲಿಕ ಜಯ. ಎರಡನೇ ಕಾರ್ನಾಟಿಕ್ ಯುದ್ಧ 1749 ರಿಂದ 1754 ಡುಪ್ಲೆಕ್ಸ್ ವಿರುದ್ಧ ರಾಬರ್ಟ್ ಕ್ಲೈವ್ ಬ್ರಿಟಿಷ್ ಜಯ. ಮೂರನೇ ಕಾರ್ನಾಟಿಕ್ ಯುದ್ಧ 1756 ರಿಂದ 1763 ಬ್ರಿಟಿಷ್ ವರ್ಸಸ್ ಫ್ರೆಂಚ್ ಬ್ರಿಟಿಷರ ನಿರ್ಣಾಯಕ ಜಯ. ಫ್ರೆಂಚ್ ಶಕ್ತಿ ಕುಸಿತ. ಕ್ಯಾಸ್ಟಲ್ ಪ್ಲಾಸಿಯ ಯುದ್ಧ, ಪ್ಲಾಸಿ ಕದನ 1757 ಯುದ್ಧದ ಭಾಗಿಗಳು British East India Company versus Siraj ud Daulah, ಬಂಗಾಳದ ನವಾಬ್.
ಮೀರ್ ಜಾಫರ್ನು ಬ್ರಿಟಿಷರು ಬೆಂಬಲಿಸಿದರು. ಯುದ್ಧದಲ್ಲಿ ಬ್ರಿಟಿಷರು ಜಯ ಪಡೆದರು. ಫಲಿತಾಂಶ, ಬ್ರಿಟಿಷರು ರಾಜಕೀಯ ಪ್ರಭಾವ ಆರಂಭಿಸಿದರು. ಮೀರ್ ಜಾಫರ್ ಅವರನ್ನು ನವಾಬ್ ಆಗಿ ನೇಮಿಸಿದರು. ಕ್ರಾಸ್ ಮಾಡಿದ ಕತ್ತಿಗಳು. ಬಕ್ಸರ್ ಯುದ್ಧ, ಬಕ್ಸರ್ ಕದನ, 1764 ಭಾಗಿಗಳು, ಬ್ರಿಟಿಷ್ ವರ್ಸಸ್ ಮಿರ್ ಕಾಸಿಂ. ಶಾಜಾ ಔದ್ದ, ಮೊಘಲ್ ಸುಲ್ತಾನ್ ಶಾ ಆಲಂ ಎರಡನೇ ಬ್ರಿಟಿಷರ ನಿರ್ಣಾಯಕ ಜಯ. ದಿವಾನಿ ಹಕ್ಕುಗಳು ಬ್ರಿಟಿಷರಿಗೆ ದೊರೆಯಿತು. ತೆರಿಗೆ ಸಂಗ್ರಹದ ಅಧಿಕಾರ. ಪುಷ್ಪಿನ್ ತೀರ್ಮಾನಗಳು ಮತ್ತು ಪರಿಣಾಮಗಳು. ಬ್ರಿಟಿಷರ ಆಡಳಿತಕ್ಕೆ ಮೊನಚಾದ ದಾರಿ ತೆರೆದುಕೊಂಡಿತು. ಸ್ಥಳೀಯ ಸಂಸ್ಥಾನಗಳು ಪತನಗೊಂಡವು. ಭಾರತದ ಆರ್ಥಿಕ ಸಂಪತ್ತು ಹೊರನಾಡಿಗೆ ಹರಿಯತೊಡಗಿತು. ಭಾರತೀಯ ಕೈಗಾರಿಕೆಗಳು ಹಿನ್ನಡೆಗೊಂಡವು. ಬ್ರಿಟಿಷರು ನೀತಿಯ ಮೂಲಕ ವಿಭಜಿಸಿ ಆಳಿಸು, ಡಿವೈಡ್ ಮತ್ತು ರೂಲ್. ಕ್ಯಾಲೆಂಡರ್ ಮುಖ್ಯ ದಿನಾಂಕಗಳು. ವರ್ಷ ಘಟನೆ 1498 ವಾಸ್ಕೋ ಡಿ ಗಾಮಾ ಭಾರತಕ್ಕೆ ಆಗಮನೆ 1510 ಗೋವಾ ಪೋರ್ಚುಗೀಸರ ವಶಕ್ಕೆ ಹೋಗು 1600 ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ 1602 ಡಚ್ ಕಂಪನಿ ಸ್ಥಾಪನೆ 1613 ಸುರತ್ನಲ್ಲಿ ಬ್ರಿಟಿಷರ ಫ್ಯಾಕ್ಟರಿ 1664 ಫ್ರೆಂಚ್ ಕಂಪನಿ ಸ್ಥಾಪನೆ. 1746 ರಿಂದ 48 ಮೊದಲ ಕಾರ್ನಾಟಿಕ್ ಯುದ್ಧ 1749 ರಿಂದ 54 ಎರಡನೇ ಕಾರ್ನಾಟಿಕ್ ಯುದ್ಧ 1756 ರಿಂದ 63 ಮೂರನೇ ಕಾರ್ನಾಟಿಕ್ ಯುದ್ಧ 1757 ಪ್ಲಾಸಿಯ ಯುದ್ಧ 1764 ಬಕ್ಸರ್ ಯುದ್ಧ.